Hi, I'm Vijay Mallya, and I love to party as much as you do.
ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಈ ಸ್ಟೋರಿಯನ್ನು ಕಟ್ಟ ಕಡೆಯವರೆಗೂ ನೀವು ನೋಡಲೇಬೇಕು. ಏಕೆಂದರೆ ಯಾವುದೇ ವಿಷಯ ವಿಚಾರಕ್ಕೆ ಎರಡು ಮಗ್ಗುಲುಗಳು ಇರುತ್ತವೆ. Every coin has two sides ಅಂತಾರಲ್ಲ, ಹಾಗೆ ವರ್ಣರಂಜಿತ ವ್ಯಕ್ತಿತ್ವದ liquor baron, king of good times, ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡಿಗ ಉದ್ಯಮ ದಿಗ್ಗಜ ವಿಜಯ್ ಮಲ್ಯ ಅವರ ವ್ಯಾಪಾರ ಸಾಮ್ರಾಜ್ಯ ಪತನದ ಕತೆಗೂ ಎರಡು ಮಗ್ಗುಲುಗಳಿವೆ. ಮಲ್ಯ ಅವರ ಪಲಾಯನ, ಬ್ಯಾಂಕುಗಳಿಗೆ ವಂಚನೆ, ಲಂಡನ್ನಲ್ಲಿ ಬಂಧನ, ಬಿಡುಗಡೆ, ಅವರ ಮೇಲಿನ ಆರ್ಥಿಕ ಅಪರಾಧ ಪ್ರಕರಣಗಳ ಬಗ್ಗೆ ನಾವು ಇಷ್ಟು ದಿನ ಒಂದು ಮಗ್ಗಲನ್ನು ಮಾತ್ರ ನೋಡುತ್ತಿದ್ದೆವು. ಈಗ 9 ವರ್ಷಗಳ ನಂತರ ವಿಜಯ್ ಮಲ್ಯ ತಮ್ಮ ಮೇಲಿನ ಆರೋಪಗಳ ಬಗ್ಗೆ, ತಮಗೆ ಸುತ್ತಿಕೊಂಡಿರುವ ಫ್ರಾಡ್, ಪಲಾಯನವಾದಿ, ಕಳ್ಳ ಎಂಬ ಕಳಂಕಗಳ ಬಗ್ಗೆ ಬಾಯ್ತೆರೆದು ಮಾತನಾಡಿದ್ದಾರೆ. ಮಲ್ಯ ಅವರ ಒಂದೇ ಒಂದು ಇಂಟರ್ವ್ಯೂ ಭಾರತೀಯ ರಾಜಕಾರಣಿಗಳ ಕೆಟ್ಟಾಟ, ಆಡಳಿತಗಾರರ ಅಪ್ಪಣೆ ಪಾಲಿಸುವ ಬ್ಯಾಂಕುಗಳ ಕಳ್ಳಾಟ, ಇಲ್ಲಿನ ಮಾಧ್ಯಮಗಳ ಮಳ್ಳಾಟಗಳನ್ನು ಬಿಚ್ಚಿ ಬೆತ್ತಲೆ ಮಾಡಿದೆ. ಹಳ್ಳಕ್ಕೆ ಬಿದ್ದರೆ ಒಂದೊಂದು ಕಲ್ಲು ಹಾಕುವ ಮನಸ್ಥಿತಿಗಳನ್ನು ಎತ್ತಿ ತೋರಿಸಿದೆ. ಖ್ಯಾತ ಯೂಟ್ಯೂಬರ್ ರಾಜ್ ಶಮಾನಿ ಅವರ ವಿಶೇಷ ಪಾಡ್ಕಾಸ್ಟ್ನಲ್ಲಿ ಮಾತನಾಡಿರುವ ಮಲ್ಯ ಮೂಟೆ ಮೂಟೆ ಸತ್ಯಗಳನ್ನು ಹೊರತೆಗೆದು ಭಾರತೀಯರ ಮುಂದೆ ಹರವಿದ್ದಾರೆ. 9 ವರ್ಷಗಳ ಕಾಲ ಹೊರಜಗತ್ತಿಗೆ ತಿಳಿಯದ ಅನೇಕ ಸತ್ಯಗಳ ದರ್ಶನ ಮಾಡಿಸಿದ್ದಾರೆ. ಸಂದರ್ಶಕನ ಪ್ರತಿ ಪ್ರಶ್ನೆಗೂ ನೇರ ಉತ್ತರ, ಸುದೀರ್ಘ ಸ್ಪಷ್ಟನೆ ನೀಡಿರುವ ಮಲ್ಯ ತಮ್ಮ ಬಗ್ಗೆ ಭಾರತೀಯ ದೇಶವಾಸಿಗಳಿಗಿದ್ದ ತಪ್ಪು ಗ್ರಹಿಕೆ, ನಕಾರಾತ್ಮಕ ಅಭಿಪ್ರಾಯಗಳು ಬದಲಾಗುವಂತೆ ಮಾಡಿದ್ದಾರೆ. ಮಾಧ್ಯಮಗಳು ಕಟ್ಟಿದ್ದ ಮಲ್ಯ ಒಬ್ಬ ಕಳ್ಳ ಎಂಬ ನ್ಯಾರೇಟಿವ್ ಧ್ವಂಸ ಮಾಡಿದ್ದಾರೆ. ಈಗ ಕುತೂಹಲ ಕೆರಳಿಸಿರುವ ವಿಚಾರ ಅಂದರೆ, ಇಷ್ಟು ಕಾಲ ಮೌನಕ್ಕೆ ಶರಣಾಗಿದ್ದ ಮಲ್ಯ ಈಗ ಮಾತನಾಡುತ್ತಿರುವುದೇಕೆ? 9 ವರ್ಷ ಸುಮ್ಮನಿದ್ದ ಕಿಂಗ್ಗೆ ಈಗ ಮಾತನಾಡಬೇಕಾದ ಗುಡ್ ಟೈಮ್ ಬಂದಿದೆ ಅಂತ ಅನಿಸಿದೆಯಾ? ಇಲ್ಲಿನ ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ನವರನ್ನು ಬಿಟ್ಟು ಒಬ್ಬ ಯೂಟ್ಯೂಬರ್ ಕರೆಸಿಕೊಂಡು ಪಾಡ್ಕಾಸ್ಟ್ ಸಂದರ್ಶನ ನೀಡಿದ್ದರ ಹಿಂದಿನ ಅತ್ತ ಲೆಕ್ಕಾಚಾರವೇನು ಎನ್ನುವ ಹಲವಾರು ಪ್ರಶ್ನೆಗಳು ಎಲ್ಲರಲ್ಲಿ ಮೂಡಿವೆ. ಫೈನಲಿ ವಿಜಯ ಮಲ್ಯ ಭಾರತಕ್ಕೆ ಹಿಂದಿರುಗುವ ಕಾಲ ಬಂದಿದೆಯಾ ಅಂತ ಕೇಳಿದರೆ ಅದರ ಪೂರ್ವ ತಯಾರಿ ಇತ್ತ ಭಾರತ ಸರ್ಕಾರ ಮತ್ತು ಅತ್ತ ಮಲ್ಯರಿಂದ ಆರಂಭವಾದಂತಿದೆ ಅನ್ನಬಹುದು. ಮಲ್ಯ ಮತ್ತೆ ಕಿಂಗ್ ಆಫ್ ಗುಡ್ ಟೈಮ್ಸ್ ಆಗೋ ಕಾಲ ಬಂದಿದೆ ಅನ್ನೋದಕ್ಕೆ ಪೂರಕವಾಗುವ ಸಿಗ್ನಲ್ಗಳು ಅತ್ತಿಂದಿತ್ತ ರವಾನೆಯಾಗುತ್ತಿರುವುದು ನೋಡಿದರೆ ಎಸ್, ಖಂಡಿತ ತೆರೆಮರೆಯಲ್ಲಿ ಏನೋ ನಡೆಯುತ್ತಿದೆ, ಏನೋ ನಡೆಯುತ್ತಿದೆ, ಏನು ನಡೆಯುತ್ತಿದೆ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ತಮ್ಮಲ್ಲೊಂದು ಮನವಿ, ಕೋರಿಕೆ. Neethi Media ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ದಯಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ.
Vijay Mallya case, 14,131.6 crore complete amount of the attached property has been restored to the public sector banks.
ಸ್ನೇಹಿತರೆ, ಈ ವಿಡಿಯೋ ನೋಡಿದಿರಲ್ಲ, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತುಂಬಿದ ಪಾರ್ಲಿಮೆಂಟ್ನಲ್ಲಿ ನೀಡಿರುವ ಹೇಳಿಕೆ ಇದು. ವಿಜಯ್ ಮಲ್ಯ ಕೇಸ್ನಲ್ಲಿ ಅವರಿಂದ ವಶಪಡಿಸಿಕೊಳ್ಳಲಾದ ಆಸ್ತಿಗಳ ಮೂಲಕ ಅವರ ಪೂರ್ಣ ಸಾಲದ ಹಣ 14,131.6 ಕೋಟಿ ರೂಪಾಯಿಯನ್ನು ನಮ್ಮ ಸಾರ್ವಜನಿಕ ವಲಯದ ಬ್ಯಾಂಕುಗಳು ಮರಳಿ ಪಡೆಯಲು ಕ್ರಮ ಕೈಗೊಂಡಿದ್ದೇವೆ. ಏನಿದರ ಅರ್ಥ? ವಿಜಯ ಮಲ್ಯ ಅವರಿಂದ ಎಲ್ಲ ಸಾಲ ವಸೂಲಿ ಮಾಡಿದ್ದೇವೆ ಎಂಬುದೇ ಅಲ್ಲವೇ? ಈ ಹೇಳಿಕೆ ಅಷ್ಟೇ ಅಲ್ಲ, ವಿತ್ತ ಸಚಿವಾಲಯದ 2024-25ರ ವಾರ್ಷಿಕ ವರದಿಯಲ್ಲೂ ಕೇಂದ್ರ ಸರ್ಕಾರ ಇದನ್ನು ಉಲ್ಲೇಖಿಸಿದೆ. ಈ ಮೂಲಕ ದೇಶವಾಸಿಗಳಿಗೆ ಮತ್ತು ವಿರೋಧ ಪಕ್ಷಗಳಿಗೆ NDA ಸರ್ಕಾರ ಒಂದು ಸ್ಪಷ್ಟ ಸಂದೇಶವನ್ನು ರವಾನಿಸಿದೆ. ಅದೇನೆಂದರೆ, ವಿಜಯ ಮಲ್ಯ ಅವರು ಪಡೆದಿದ್ದ ಎಲ್ಲ ಸಾಲ ವಸೂಲಾಗಿದೆ, ವಸೂಲು ಮಾಡಿದ್ದೇವೆ. ಹೀಗಂದ ಮೇಲೆ ಇನ್ನು ಮಲ್ಯ ಮೇಲೆ ಉಳಿದಿರುವ ಆರೋಪ, ಚಾರ್ಜಸ್ ಏನು ಅಂದರೆ ಅದು ಇಡಿ ದಾಖಲಿಸಿಕೊಂಡಿರುವ ಮನಿ ಲಾಂಡ್ರಿಂಗ್ ಕೇಸ್. ಅಲ್ಲಿಗೆ ಏನರ್ಥ? ಇಡಿ ಕೇಸ್ ಇತ್ಯರ್ಥ ಮಾಡಿಕೊಳ್ಳಲು ಮಲ್ಯ ಭಾರತಕ್ಕೆ ಬರಬಹುದು. ಮಲ್ಯ ಅವರಿಗೆ ಕೇಂದ್ರ ಸರ್ಕಾರ ನೀಡುತ್ತಿರುವ ಓಪನ್ ಆಫರ್ ಅನಿಸುವುದಿಲ್ಲವೇ ಇದು? ಹೌದು, ಭಾರತ ಸರ್ಕಾರ ಮಲ್ಯ ಅವರನ್ನು ನೆಗೋಷಿಯೇಷನ್ಗೆ ಕರೆಯುತ್ತಿದೆ. ಅಂದರೆ ಮಲ್ಯರನ್ನು ಭಾರತಕ್ಕೆ ಕರೆತರಲು ತೆರೆಮರೆಯಲ್ಲಿ ಮಾತುಕತೆಗಳು ಆರಂಭವಾಗಿವೆ. ಅದರ ಪರಿಣಾಮ ವಿಜಯ್ ಮಲ್ಯ ಬಹಿರಂಗವಾಗಿ ಮಾತನಾಡತೊಡಗಿದ್ದಾರೆ. ತಾವು ಅತ್ತಲಿಂದ ತಮ್ಮದೇ ಆದ ದಾಳ ಉರುಳಿಸಿ ಮಾತುಕತೆ ಟೇಬಲ್ಗೆ ಬರುವ ಮುನ್ನ ನನ್ನವೂ ಬೇಡಿಕೆಗಳಿವೆ. ನನ್ನ ಆಸ್ತಿ ಮುಟ್ಟುಗೋಲು ಮತ್ತು ಹರಾಜು ಪ್ರಕ್ರಿಯೆಯಲ್ಲಿ ನನಗೆ ಆಗಿರುವ ಅನ್ಯಾಯ ಸಹಿಸುವ ಮಾತೇ ಇಲ್ಲ ಎಂಬ ಸಂದೇಶ ರವಾನಿಸಿದ್ದಾರೆ. ಅದಕ್ಕೆ ಮುನ್ನ ನಡೆದಿದ್ದೆಲ್ಲವನ್ನೂ ಬಹಿರಂಗವಾಗಿ ಹೇಳಿಕೊಂಡು ಭಾರತದಲ್ಲಿ ತನ್ನ ಬಗ್ಗೆ ಬಿತ್ತಲಾಗಿರುವ ನೆಗೆಟಿವ್ ನ್ಯಾರೇಟಿವ್ಗಳನ್ನು ಕಿತ್ತೊಗೆಯಲು ಬಯಸಿದ್ದಾರೆ. ತನ್ನನ್ನು ಕಳ್ಳ, ಚೋರ್ ಎಂದು ದೂಷಿಸಿದ ಭಾರತದ ನ್ಯೂಸ್ ಚಾನೆಲ್ಗಳಿಗೆ ಈ ಹಂತದಲ್ಲಿ ಮಾತನಾಡಿದರೆ ಅವರು ತಿರುಚಬಹುದು. ಹಾಗೇನಾದರೂ ಆದರೆ ಮತ್ತೆ ಜನರ ಮುಂದೆ ವಿಲನ್ ಆಗುತ್ತೇನೆ. ತಾನು ಹೇಳುವ ಒಂದೊಂದು ಮಾತು ತಾನು ಹೇಳಿದಂತೆಯೇ ಭಾರತೀಯರಿಗೆ ತಲುಪಲಿ ಎಂಬ ಕಾರಣಕ್ಕಾಗಿಯೇ ಯೂಟ್ಯೂಬರ್ ಕರೆಸಿಕೊಂಡು ಮಲ್ಯ ಸಂದರ್ಶನ ನೀಡಿದಂತಿದೆ. ಅವರ ಗೆಳೆಯ ಲಲಿತ್ ಮೋದಿ ಇತ್ತೀಚೆಗಷ್ಟೇ ಇದೇ ರಾಜ್ ಶಮಾನಿಗೆ ಇಂಟರ್ವ್ಯೂ ನೀಡಿದ್ದರು. ಆತನ ಮೂಲಕವೇ ಮಲ್ಯ ಅವರ ಸಂಪರ್ಕಕ್ಕೆ ಈ ರಾಜ್ ಶಮಾನಿ ಬಂದಂತಿದೆ. ಅದೇನೇ ಇರಲಿ, ಮಲ್ಯ ಅವರಿಗೆ ಸರ್ಕಾರದ ಬಗ್ಗೆ, ಬ್ಯಾಂಕುಗಳ ಬಗ್ಗೆ ಬಿಟ್ಟರೆ ಭಾರತೀಯ ಮಾಧ್ಯಮಗಳ ಬಗ್ಗೆ ಹೆಚ್ಚು ಅಸಮಾಧಾನವಿದೆ. ಪಾಡ್ಕಾಸ್ಟ್ನಲ್ಲಿ ಈ ಅಸಹನೆಯನ್ನು ಅವರು ನೇರವಾಗಿಯೇ ವ್ಯಕ್ತಪಡಿಸಿದ್ದಾರೆ.
ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದ ನಂತರ ತಮ್ಮ ಮೊದಲ ಮಾಧ್ಯಮಗೋಷ್ಠಿಯಲ್ಲೇ ನವಮಾಧ್ಯಮ ಅಂದರೆ ಸೋಷಿಯಲ್ ಮೀಡಿಯಾ ಪ್ರತಿನಿಧಿಗಳಿಗೆ 5 ಸೀಟುಗಳನ್ನು ಕಾಯ್ದಿರಿಸಿದ್ದರು. ಹೀಗಾಗಿ ಯೂಟ್ಯೂಬ್ ಪಾಡ್ಕಾಸ್ಟ್ನಲ್ಲಿ ಮಾತನಾಡಲು ತನಗೇಕೆ ಹಿಂಜರಿಕೆ ಎಂದು ಸಮರ್ಥಿಸುವ ಧಾಟಿಯಲ್ಲಿ ಹೇಳುತ್ತಾ ಭಾರತದ ಸುದ್ದಿವಾಹಿನಿಗಳಿಗೆ ಪರೋಕ್ಷ ತಿರುಗೇಟು ಕೊಟ್ಟಿದ್ದಾರೆ. ಟೆಲಿವಿಷನ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಗಂಟಲಿನಲ್ಲಿ ಕಿರುಚಾಡುವ ಆಸಾಮಿಗೆ ಬಿಸಿ ಮುಟ್ಟಿಸಿದ್ದಾರೆ. ಡಿಬೇಟ್ ರಿಕವರಿ ಟ್ರಿಬ್ಯುನಲ್ ಆದೇಶದ ಪ್ರಕಾರ 6,203 ಕೋಟಿ ರೂಪಾಯಿ ಮಾತ್ರ ನನ್ನಿಂದ ವಸೂಲಿ ಮಾಡಬೇಕಿತ್ತು. ಆದರೆ ಮುಟ್ಟುಗೋಲು ಹಾಕಿಕೊಂಡ ನನ್ನ ಆಸ್ತಿಗಳನ್ನು ಮನಬಂದಂತೆ ಹರಾಜು ಹಾಕಿಕೊಂಡು 14,131 ಕೋಟಿ ರು ತೆಗೆದುಕೊಂಡಿದ್ದಾರೆ. ನಾನು ಪಾವತಿಸಬೇಕಿದ್ದ ಹಣಕ್ಕಿಂತ 2 ಪಟ್ಟು ಹೆಚ್ಚು ಹಣ ನನ್ನಿಂದ ಪಡೆದುಕೊಂಡ ಮೇಲೂ ನಾನು ಕಳ್ಳನೇ ಎಂದು ಮಲ್ಯ ಸರ್ಕಾರವನ್ನು ಪ್ರಶ್ನಿಸಿದ್ದಾರೆ. ನಾನು ಬ್ಯಾಂಕುಗಳಿಗೆ ಕೇಳುತ್ತಲೇ ಇದ್ದೇನೆ, ಮನವಿ ಮಾಡುತ್ತಲೇ ಇದ್ದೇನೆ. ನನ್ನ ಆಸ್ತಿಗಳ ಹರಾಜು ಇತ್ಯಾದಿಗಳಿಂದ ರಿಕವರಿ ಮಾಡಿರುವ ಹಣ ಎಷ್ಟು ಲೆಕ್ಕ ಕೊಡಿ, ಸ್ಟೇಟ್ಮೆಂಟ್ ಕೊಡಿ ಅಂತ ಪತ್ರವನ್ನು ಬರೆದಿದ್ದೇನೆ, ಅವರಿಂದ ಉತ್ತರ ಬಂದಿಲ್ಲ ಎಂದು ಭಾರತೀಯ ಬ್ಯಾಂಕುಗಳ ಬಗ್ಗೆ ಕಿಡಿಕಾರಿದ್ದಾರೆ. ಈ ಮೂಲಕ ತನ್ನ ಮನವೊಲಿಸಿ ಹಸ್ತಾಂತರ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ತಮ್ಮ ವರ್ಷನ್ ಏನು, ಆಕ್ಷೇಪಣೆಗಳೇನು, ಸರ್ಕಾರದ ಮೇಲೆ ನನಗೇಕೆ ನಂಬಿಕೆ ಇಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ನ್ಯಾಯಯುತ ವಿಚಾರಣೆ ನಡೆಯುವುದಾದರೆ ಭಾರತಕ್ಕೆ ಬಂದು ಎದುರಿಸಲು ಸಿದ್ಧನಿದ್ದೇನೆ. ಕೆಟ್ಟ ಉದ್ದೇಶ ಇಟ್ಟುಕೊಂಡು ನನ್ನನ್ನು ಶಿಕ್ಷಿಸಲು ಬಂದರೆ ನಾನು ಫೈಟ್ ಮಾಡಲೇಬೇಕಾಗುತ್ತದೆ ಎನ್ನುತ್ತಾ ಕೇಂದ್ರ ಸರ್ಕಾರಕ್ಕೆ ತಾವು ಯಾವ ಸಂದೇಶ ರವಾನಿಸಬೇಕೋ ಅದನ್ನು ಮಲ್ಯ ರವಾನಿಸಿದ್ದಾರೆ. ಮಿತ್ರರೇ, ಇಷ್ಟಕ್ಕೂ ವಿಜಯ್ ಮಲ್ಯ ಭಾರತಕ್ಕೆ ಬರುತ್ತಾರಾ ಅಂದರೆ ಹೌದು, ಭಾರತ ಸರ್ಕಾರ ಆರಂಭಿಸಿರುವ ಪ್ರಯತ್ನಗಳು ಆ ದಿಕ್ಕಿನಲ್ಲಿ ಇವೆ ಅನಿಸುತ್ತದೆ. ಇಂಗ್ಲೆಂಡ್ ನ್ಯಾಯಾಲಯದ ಮೂಲಕ ವಿಜಯ್ ಮಲ್ಯ ಹಸ್ತಾಂತರ ಕ್ಲಿಷ್ಟಕರವಾಗುತ್ತಲೇ ತನಿಖಾ ಸಂಸ್ಥೆಗಳು ಮಲ್ಯ ಅವರನ್ನು ಒಪ್ಪಿಸಿ ಭಾರತಕ್ಕೆ ಕರೆತರಲು ಮೇಜಿನ ಮರೆಯಲ್ಲಿ ನೆಗೋಷಿಯೇಷನ್ ನಡೆಸಿರುವಂತಿದೆ. ಬೆಂಗಳೂರು ಡಾನ್ ಆಗಿದ್ದಾಗಲೇ ಇಲ್ಲಿಂದ ಪರಾರಿಯಾಗಿ ದುಬೈನಲ್ಲಿ ನೆಲೆಸಿದ್ದ ಮುತ್ತಪ್ಪ ರೈ ಅವರನ್ನು ಆ ದೇಶದ ಕಾನೂನಿನ ಮೂಲಕ ವಾಪಸ್ ಕರೆತರುವುದು ಸಾಧ್ಯವಿಲ್ಲ ಅನಿಸಿದಾಗ ಕರ್ನಾಟಕದ ತನಿಖಾ ಸಂಸ್ಥೆಗಳು ಮಾತುಕತೆ ಮೂಲಕ ಕೇಸ್ಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಸಹಕರಿಸುವ ಭರವಸೆ ನೀಡುವ ಮೂಲಕ ಇಲ್ಲಿಗೆ ಕರೆತರುವಲ್ಲಿ ಯಶಸ್ವಿಯಾಗಿದ್ದವು. ದುಬೈ ವಿಮಾನ ನಿಲ್ದಾಣದಲ್ಲಿ ಅವರನ್ನು ಬಂಧಿಸಿದಂತೆ ಆಗ ಪ್ರೊಜೆಕ್ಟ್ ಮಾಡಲಾಗಿತ್ತು. ಇಲ್ಲಿಗೆ ಬಂದ ಮುತ್ತಪ್ಪ ರೈ ಸ್ವಲ್ಪ ಕಾಲ ಜೈಲುವಾಸ ಅನುಭವಿಸಿ ಜಾಮೀನು ಪಡೆದುಕೊಂಡು ಆನಂತರ ತಮ್ಮ ಮೇಲಿನ ಕೇಸ್ಗಳನ್ನು ಇತ್ಯರ್ಥಪಡಿಸಿಕೊಂಡಿದ್ದರು. ವಿಜಯ್ ಮಲ್ಯ ಅವರ ಪ್ರಕರಣಗಳ ವ್ಯಾಪ್ತಿ ವಿಸ್ತಾರವೇ ಬೇರೆ, ಮುತ್ತಪ್ಪ ರೈ ಅವರ ವಿಚಾರವೇ ಬೇರೆ. ಆದರೆ ಜಗತ್ತಿನಾದ್ಯಂತ ದೊಡ್ಡ ದೊಡ್ಡವರ ಅನೇಕ ಪ್ರಕರಣಗಳಲ್ಲಿ ಹೀಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫಿಕ್ಸಿಂಗ್ ಹಸ್ತಾಂತರಗಳು ನಡೆಯುತ್ತವೆ. ವಿಜಯ್ ಮಲ್ಯ ಕೇಸ್ನಲ್ಲೂ ಇಂಥದ್ದೇ ಮನವೊಲಿಕೆ ಹಸ್ತಾಂತರಕ್ಕೆ ನರೇಂದ್ರ ಮೋದಿ ಸರ್ಕಾರ ಪ್ರಯತ್ನಿಸುತ್ತಿದೆಯಾ, ಅದಕ್ಕಾಗಿಯೇ ವೇದಿಕೆ ಸಿದ್ಧಪಡಿಸುತ್ತಿದೆಯಾ ಅನಿಸುತ್ತದೆ.
ಇಂಗ್ಲೆಂಡ್ ಕೋರ್ಟ್ ಮೂಲಕ ಮಲ್ಯ ಅವರ ಹಸ್ತಾಂತರ ಸದ್ಯಕ್ಕಂತೂ ಸಾಧ್ಯವಿಲ್ಲ. ಏಕೆಂದರೆ ವಿಜಯ ಮಲ್ಯಗೆ ಇಂಗ್ಲೆಂಡ್ ಕಾನೂನಿನ ರಕ್ಷಣೆ ಇದೆ. 1992ರಿಂದ ಆತನಿಗೆ ಅಲ್ಲಿನ ರೆಸಿಡೆನ್ಸಿ ಪರ್ಮಿಟ್ ಇದೆ. ಭಾರತ ಆತನ ಪಾಸ್ಪೋರ್ಟ್ ರದ್ದುಪಡಿಸಿದೆ. ದಿವಾಳಿತನದ ವಿರುದ್ಧದ ಪ್ರಕರಣದಲ್ಲಿ ಮಲ್ಯ ಅವರ ಮೇಲ್ಮನವಿಯನ್ನು ರದ್ದುಪಡಿಸಿದರೂ ಇನ್ನೂ ಪರಿಹರಿಸಿದ ಇತರ ಪ್ರಕರಣಗಳ ಆಧಾರದ ಮೇಲೆ ಹಸ್ತಾಂತರಕ್ಕೆ ಇಂಗ್ಲೆಂಡ್ ಕೋರ್ಟ್ ಆಸ್ಪದ ನೀಡಿಲ್ಲ. ಅಂದರೆ ಮಲ್ಯ ಇಂಗ್ಲೆಂಡ್ ಕೋರ್ಟ್ಗಳಲ್ಲಿ ಹಾಕಿಕೊಂಡಿರುವ ವಿವಿಧ ಅರ್ಜಿಗಳ ಪೈಕಿ ಅನೇಕ ದಾವೆಗಳು ಇನ್ನೂ ಇತ್ಯರ್ಥವಾಗಿಲ್ಲ. ಇತ್ಯರ್ಥವಾಗದ ಹಿನ್ನೆಲೆ ಅವರನ್ನು ಆ ದೇಶದಿಂದ ಬಲವಂತವಾಗಿ ಹೊರತಳ್ಳುವಂತಿಲ್ಲ. ಹೀಗಾಗಿ ಅವರು ನಿರಾತಂಕವಾಗಿ ಅಲ್ಲಿ ಮುಂದುವರೆದಿದ್ದಾರೆ. ಹೀಗಿರುವಾಗ ಭಾರತದ ಸಿಬಿಐ ಮತ್ತು ಇಡಿ ಮಲ್ಯ ಮನವೊಲಿಸುವ ಕಾರ್ಯಕ್ಕೆ ಕೈ ಹಾಕಿದೆ. ಇದರ ಫಲಿತಾಂಶವೇ ಮಲ್ಯ ಅವರು ನವಮಾಧ್ಯಮಕ್ಕೆ ನೀಡಿರುವ ಪಾಡ್ಕಾಸ್ಟ್ ಸಂದರ್ಶನ. 9 ವರ್ಷಗಳಿಂದ ಏನೇನು ನಡೆಯಿತು, ಸತ್ಯ ವಾಸ್ತವಾಂಶಗಳೇನು ಎಂಬುದನ್ನು ಈ ಸಂದರ್ಶನದ ಮೂಲಕ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಸ್ನೇಹಿತರೆ, ಆಶ್ಚರ್ಯ ಗೊತ್ತೇ? ಭಾರತದ ಬ್ಯಾಂಕುಗಳಿಗೆ ವಂಚಿಸಿದ, ಇಲ್ಲಿ ಬೃಹತ್ ಆರ್ಥಿಕ ಅಪರಾಧಗಳನ್ನು ಎಸಗಿದ ನೀರವ್ ಮೋದಿಯಿಂದ ಮೊದಲುಗೊಂಡು ಲಲಿತ್ ಮೋದಿಯವರಿಗೆ, ಮೆಹುಲ್ ಚೋಕ್ಸಿಯವರಿಗೆ ಎಲ್ಲರೂ ಇಂಗ್ಲೆಂಡ್ನಲ್ಲಿದ್ದಾರೆ. ಭಾರತಕ್ಕೆ ಹಸ್ತಾಂತರ ಮಾಡದಂತೆ ಅಲ್ಲಿನ ಕೋರ್ಟ್ಗಳಲ್ಲಿ ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. ವಿಜಯ ಮಲ್ಯಗೆ ಭಾರತಕ್ಕೆ ಬರಲು ಮನಸ್ಸಿದ್ದರೂ ಇಲ್ಲಿನ ಕಿತ್ತು ತಿನ್ನುವ ರಾಜಕಾರಣಿಗಳು ಮತ್ತು ರಾಜಕೀಯ ವ್ಯವಸ್ಥೆಯ ಭಯ ಆತನು ಇಷ್ಟು ದಿನ ಹಸ್ತಾಂತರ ವಿರೋಧಿಸಲು ಕಾರಣವಾಗಿತ್ತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ ಅಂತ ಮಲ್ಯಗೆ ಅನ್ನಿಸತೊಡಗಿದೆ. ಹೀಗಾಗಿಯೇ ಆತ ನ್ಯಾಯಯುತ ವಿಚಾರಣೆಯ ಭರವಸೆ ಸಿಕ್ಕರೆ ಭಾರತಕ್ಕೆ ಬರುತ್ತೇನೆ ಅನ್ನತೊಡಗಿರುವುದು. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗೆ 13,000 ಕೋಟಿ ಮುಳುಗಿಸಿ ಹೋದ ನೀರವ್ ಮೋದಿಯಂತಹ ಖದೀಮನೊಂದಿಗೆ ವಿಜಯ್ ಮಲ್ಯ ಅವರನ್ನು ಹೋಲಿಸುವಂತೆಯೇ ಇಲ್ಲ. ಏಕೆಂದರೆ ವಿಜಯ್ ಮಲ್ಯ ಎಲ್ಲ ಸಾಲಕ್ಕೂ ತಾವೇ ಗ್ಯಾರಂಟಿಯಾಗಿ ನಿಂತವರು, ತಮ್ಮ ಆಸ್ತಿಗಳನ್ನು ಅಟ್ಯಾಚ್ ಮಾಡಿದವರು. ಕಾಲಾವಕಾಶ ಕೊಟ್ಟಿದ್ದರೆ ಸಾಲ ತೀರಿಸುವ ಎಲ್ಲ ಅವಕಾಶ ಮತ್ತು ಸ್ಥಿರಾಸ್ತಿ ಸಂಪನ್ಮೂಲಗಳು ಅವರ ಬಳಿ ಇದ್ದವು. ಆದರೆ ಸರ್ಕಾರ ಆ ಅವಕಾಶವನ್ನೇ ಕೊಡಲಿಲ್ಲ. ಕಿಂಗ್ಫಿಶರ್ ಏರ್ಲೈನ್ಸ್ ಉಳಿಸುವ ಸಲುವಾಗಿ ಸ್ವಿಟ್ಜರ್ಲೆಂಡ್ನ ಇತೆಹಾದ್ ಏರ್ಲೈನ್ಸ್ ಜೊತೆ ಮಲ್ಯ ಆಗ ಮಾಡಿಕೊಂಡಿದ್ದ ಹೂಡಿಕೆ ಒಪ್ಪಂದವನ್ನು ಮನಮೋಹನ್ ಸಿಂಗ್ ಸರ್ಕಾರ ಒಪ್ಪದೆ ತಪ್ಪು ಮಾಡಿತ್ತು. ಅವತ್ತು ಮಾರ್ಚ್ 2, 2016. ನಾನು ಪೂರ್ವ ನಿಗದಿತ ಭೇಟಿಗಾಗಿ ಜಿನೆವಾಗೆ ಹೊರಟಿದ್ದೆ. ದೆಹಲಿ ಏರ್ಪೋರ್ಟ್ ಬಿಡುವ ಮುನ್ನ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಅವರಿಗೆ ಹೇಳಿದ್ದೆ, ನಾನು ಬರುತ್ತೇನೆ, ದಯಮಾಡಿ ನನ್ನ ಜೊತೆ ಕೂತು ಸೆಟಲ್ ಮಾಡಿಕೊಳ್ಳಲು ಬ್ಯಾಂಕ್ಗಳಿಗೆ ಹೇಳಿ ಅಂತ. ಆದರೆ ಹಾಗಾಗಲಿಲ್ಲ.
ನಾನು ಹೋದ ನಂತರ ನನ್ನ ಪಾಸ್ಪೋರ್ಟ್ ರದ್ದು ಮಾಡಿದರು. ಅದಕ್ಕೂ ಹಿಂದೆ ಕಿಂಗ್ಫಿಶರ್ ಅವನತಿಯತ್ತ ಸಾಗುತ್ತಿರುವಾಗಲೇ ಆಗ ಹಣಕಾಸು ಸಚಿವರಾಗಿದ್ದ ಪ್ರಣಬ್ ಮುಖರ್ಜಿ ಅವರಿಗೂ ಸಂಸ್ಥೆ ಆರ್ಥಿಕ ಪರಿಸ್ಥಿತಿ ಬಿಗಡಾಯಿಸಿರುವುದನ್ನು ಹೇಳಿಕೊಂಡಿದ್ದೆ. SBI chairman ಅವರನ್ನು ಭೇಟಿಯಾಗಿ ಸೆಟಲ್ಮೆಂಟ್ ಕೋರಿಕೆ ಇಟ್ಟಿದ್ದೆ. ಅವರು ಒಪ್ಪಿರಲಿಲ್ಲ ಎಂದು ವಿಜಯ್ ಮಲ್ಯ ಹೇಳಿಕೊಂಡಿರುವುದು ಅವರಿಗೆ ಸಾಲ ತೀರಿಸುವ ಮನಸ್ಸಿತ್ತು, ಆದರೆ ಅಧಿಕಾರ ನಡೆಸುವವರಿಗೆ ಬೇರೇನೋ ಬೇಕಿತ್ತು ಎನ್ನುವುದನ್ನು ಎತ್ತಿ ತೋರಿಸುತ್ತದೆ. ಆಗ ಏನೇ ನಡೆದಿರಲಿ, ಈಗ ವಿಜಯ್ ಮಲ್ಯ ಅವರನ್ನು ಭಾರತಕ್ಕೆ ಕರೆತರಲು ತೆರೆಮರೆ ಪ್ರಯತ್ನ ನಡೆಸುತ್ತಿರುವ ಸರ್ಕಾರ ನ್ಯಾಯಯುತವಾಗಿ ವಿಚಾರಣೆ ನಡೆಸಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ದಾರಿ ಸುಗಮ ಮಾಡಿಕೊಡಬೇಕು. ಪತನಗೊಂಡಿರುವ ನಮ್ಮ ಬೆಂಗಳೂರಿನ ಹೆಗ್ಗುರುತು ಕಿಂಗ್ಫಿಶರ್ ಮತ್ತೆ ಬಾನಿಗೆ ಜಿಗಿಯುವಂತಾಗಬೇಕು. ಏಕೆಂದರೆ ಯುಬಿ ಉದ್ಯಮ ಸಾಮ್ರಾಜ್ಯ ರಾತ್ರೋರಾತ್ರಿ ಬೆಳೆದು ನಿಂತಿದ್ದಲ್ಲ. ವಿಜಯ ಮಲ್ಯ ಅವರ ತಂದೆ ವಿಠ್ಠಲ್ ಮಲ್ಯ, ಅವರ ತಾತ ಬಂಟ್ವಾಳ ಗಣಪತಿ ಮಲ್ಯ, ಹೀಗೆ ನಮ್ಮದೇ ಕನ್ನಡಿಗ ಕುಟುಂಬದ 125 ವರ್ಷಗಳ ಶ್ರಮ, ವ್ಯಾಪಾರ ಜಾಣ್ಮೆ ಕಿಂಗ್ಫಿಶರ್ ಕೋಟೆ ನಿರ್ಮಾಣದ ಹಿಂದಿದೆ. 52 ದೇಶಗಳಲ್ಲಿ ತಮ್ಮ ಬ್ರಾಂಡ್ ಕಟ್ಟಿ ಅಪಾರ ವಿದೇಶಿ ವಿನಿಮಯ, ಉದ್ಯೋಗ ಕೊಟ್ಟ ಶ್ರೇಯ ಆ ಸಂಸ್ಥೆಗೆ ಇದೆ. ಕಷ್ಟ ಕಾಲದಲ್ಲಿ ದೇಶದ ಪ್ರಗತಿಗೆ ಕಾಣಿಕೆ ಕೊಟ್ಟ ಈ ಸಂಸ್ಥೆಯ ರಕ್ಷಣೆ ಕೇಂದ್ರ ಸರ್ಕಾರದ ಹೊಣೆಯಾಗಬೇಕು ಅಲ್ಲವೇ? ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.